ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Amaraa Talkies. ನಾನು ನಿಮ್ಮ ಶ್ರುತಿ. ಮಹಾಶಿವರಾತ್ರಿ ಹಬ್ಬ ಇದೆ ಬುಧವಾರ. ಸೊ ಶಿವನಿಗೆ ನೈವೇದ್ಯ ರವೆ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ರವೆ ಉಂಡೆ ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತುಂಬ ಸುಲಭ. ರವೆ, ಸಕ್ಕರೆ ಮತ್ತು ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ಹಾಲು, ಏಲಕ್ಕಿ ಪುಡಿ, ಇಷ್ಟೇ ಬೇಕಾಗಿರೋದು. ತುಂಬ ದೊಡ್ಡ ಐಟಮ್ಸ್ ಎಲ್ಲ ಏನೂ ಇಲ್ಲ. ಇಲ್ಲಿ ನಾನು ಏಲಕ್ಕಿ ಪುಡಿ, ಸಕ್ಕರೆ, ಹಾಲು, ಕೊಬ್ಬರಿ, ಸಕ್ಕರೆನ ಪೌಡ್ರು ಮಾಡಿಟ್ಕೊಂಡಿರೋದು. ಮತ್ತು ನಾನು ವಿಜಯ್ ಗೋಲ್ಡ್ ಬಾಂಬೆ ರವೆ, ಮೀಡಿಯಮ್ ರವೆನೇ ತೊಗೋಬೇಕು. ನಾವು ಚಿರೋಟಿ ರವೆಲಿ ಮಾಡಲ್ಲ, ಬಟ್ ಚಿರೋಟಿ ರವೆಲಿ ಮಾಡೋರು ಇದ್ದಾರೆ. ಇದು ಕೊಬ್ಬರಿ ಪೌಡರ್ ಹೇಗೆ ಮಾಡ್ಕೊಳ್ಳೋದು ಅಂದರೆ, ಈ ಕೊಬ್ಬರಿ ಹಿಂದೆಗಡೆ ಕಪ್ಪಿರುತ್ತಲ್ಲ, ಅದನ್ನ ಈ ಥರ ತುರ್ಕೊಳ್ಬೇಕು. ಇದೇನು ಮಾಡಲೇಬೇಕಂತ ಏನಿಲ್ಲ ಈ ಪ್ರೊಸೀಜರ್ನ. ರವೆ ಉಂಡೆ ತುಂಬ ಬೆಳ್ಳಕ್ಕೆ ಚೆನ್ನಾಗಿ ಕಾಣಲಿ ಅಂತ ಮಾಡೋದಷ್ಟೇ. ಇಲ್ಲ ನೀವು ಅದ್ರ ಸಮೇತನೂ ಇಟ್ಕೊತೀನಿ, ನಾನು ಹಂಗೆ ಯೂಸ್ ಮಾಡ್ತೀನಿ ಅಂದರೆ ಕೂಡ ಮಾಡ್ಬೋದು. ಈ ಥರ ಆಗುತ್ತೆ ಅದನ್ನು ತೆಗ್ದಾಗ. ಈಗ ಇದನ್ನು ಕಟ್ ಮಾಡ್ಕೊಳ್ಬೇಕು, ಪೀಸ್ ಪೀಸ್ ಮಾಡ್ಕೊಳ್ಬೇಕು. ಕೊಬ್ಬರಿಗಳನ್ನ ಪೀಸ್ ಮಾಡಿಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಬೇಕು. ಇಷ್ಟಿಷ್ಟು ಇನ್ನೂ ಚಿಕ್ಕ ಪೀಸ್ ಬೇಕಾದ್ರೂ ಮಾಡ್ಕೊಬೋದು ನೀವು. ಆ ಕಪ್ಪು ಸಮೇತನೇ ಕೊಬ್ಬರಿನೂ ಈ ಥರ ಪೀಸ್ ಮಾಡ್ಕೊಂಡು ಪುಡಿ ಕೂಡ ಮಾಡ್ಕೊಳ್ಬೋದು. ಇದು ಚೆನ್ನಾಗಿ ಕಾಣೋಕ್ಕೋಸ್ಕರ ಈ ಪ್ರೊಸೀಜರ್ ಮಾಡೋದಷ್ಟೇ. ಆ ಕಪ್ಪನ್ನ ತಿನ್ನಬಾರ್ದು ಅಂತೇನಲ್ಲ. ಈ ಥರ ಆಗುತ್ತೆ ನೋಡಿ ಪೌಡ್ರು. ಈ ಹದಕ್ಕೆ ನೀವು ಮಾಡ್ಕೊಬೇಕು, ತೀರಾ ನೈಸು ಮಾಡಬಾರ್ದು. ಒಂಥರ ಸಕ್ಕರೆ ಕಾಳುಗಳು ಹೆಂಗಿರುತ್ತೆ ಆ ಥರ ಇರಬೇಕು ಕೊಬ್ಬರಿ. ಆ ಥರ ಹಿಂಗೆ ಸೇಮ್ ಈ ಥರ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ಇಲ್ಲಿ ರವೆ ತೊಗೊಳ್ತಾ ಇದ್ದೀನಿ. ಇದು ಪಾವ್ ಲೋಟ ಅಂತಾರೆ. ನಾನಿಲ್ಲಿ 2 ಪಾವ್ ರವೆಗೆ ರವೆ ಉಂಡೆ ಮಾಡ್ತಾಯಿದ್ದೀನಿ. ನೀವು ಯಾವ ಗ್ಲಾಸ್ ನಿಮಗೆ ಅನುಕೂಲ ಅದನ್ನು ತೊಗೊಬೇಕು. ಬಟ್ ಸಕ್ಕರೆ ಎಲ್ಲ ಮೆಷರ್ಮೆಂಟ್ ಎಲ್ಲ ಕರೆಕ್ಟಾಗಿ ಬರಬೇಕಂದ್ರೆ ನೀವು ಆ ಗ್ಲಾಸ್ನ ಯೂಸ್ ಮಾಡಿ. ಯಾವ ಗ್ಲಾಸ್ ತೊಗೊಂಡಿರ್ತೀರ ಅದೇ. ಇಲ್ಲಿ ನಾನು 2 ಪಾವ್ ರವೆ ಹಾಕ್ಕೊಂಡಿದ್ದೀನಿ. 2 ಪಾವ್ ಅಂದರೆ ಆಲ್ಮೋಸ್ಟ್ ಅರ್ಧ ಕೆಜಿ. ಸೊ ಅರ್ಧ ಕೆಜಿ ರವೆಗೆ ಅರ್ಧ ಕೆಜಿ ಸಕ್ಕರೆನೇ ತೊಗೋಬೇಕು. ಈಗ ನೀವು ಕಾಲು ಕೆಜಿ ರವೆ ತೊಗೊಂಡ್ರೆ ಕಾಲು ಕೆಜಿ ಸಕ್ಕರೆ, 1 ಕೆಜಿ ರವೆ ತೊಗೊಂಡ್ರೆ 1 ಕೆಜಿ ಸಕ್ಕರೆ. ಇಲ್ಲಿ ನಾನು ಯಾವ ಗ್ಲಾಸಲ್ಲಿ ರವೆ ತೊಗೊಂಡಿದ್ದೆ ಅದೇ ಗ್ಲಾಸ್ ಮೆಷರ್ಮೆಂಟಲ್ಲಿ 2 ಲೋಟ ಸಕ್ಕರೆನ ಪೌಡ್ರು ಮಾಡ್ಕೊತಾ ಇದ್ದೀನಿ. ಆ ಸಕ್ಕರೆ ಏನು ಪೌಡ್ರು ಮಾಡ್ಕೊತೀವಿ ಅದಕ್ಕೆ ಏಲಕ್ಕಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಈ ಏಲಕ್ಕಿದು ಈ ಗ್ರೀನ್ ಕಲರ್ ಸಿಪ್ಪೆ ಏನಿರುತ್ತೆ ಅದನ್ನು ತಕ್ಕೊಂಡು ಆ ಒಳಗಡೆ ಇರೋ ಕಾಳನ್ನ ಮಾತ್ರ ಯೂಸ್ ಮಾಡಬೇಕು. ಏಲಕ್ಕಿನ ಕಿಂಗ್ ಆಫ್ ಸ್ಪೈಸಸ್ ಅಂತ ಕರೀತಾರೆ, ಆದರೆ ಅದಕ್ಕೆ ತುಂಬ ಕೀಟನಾಶಕ ಹೊಡಿತಾರೆ. ಸೊ ದಯವಿಟ್ಟು ಆ ಹೊರಗಡೆ ಇರೋ ಅಂಥ ಏನು ಇದಿದೆ ಸಿಪ್ಪೆ, ಅದನ್ನು ತೆಗೆದು ಈ ಸಕ್ಕರೆ ಏನು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಇದು ಮೀಡಿಯಮಾಗಿ ಇವಾಗ ಪೌಡ್ರಾಗಿದೆ. ಇಷ್ಟ ಆಗಬಾರ್ದು, ಇನ್ನೂ ನೈಸ್ ಆಗಬೇಕು. ಫುಲ್ಲು ಟ್ಯಾಲ್ಕಮ್ ಪೌಡರ್ ಥರ ಫುಲ್ಲು ನೈಸ್ ಪೌಡರ್ ಆಗಬೇಕು ಸಕ್ಕರೆ. ಅವಾಗೇ ಅದು ಕರಗಿ ರವೆಗೆಲ್ಲ ಹೊಂದ್ಕೊಳ್ಳೋದು. ಆ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಕೊಬ್ಬರಿ ಪೌಡರ್ ಮತ್ತು ಸಕ್ಕರೆ ಪೌಡರ್ ಎರಡೂ ರೆಡಿಯಾಗಿದೆ. ಈಗ ರವೆ ರೆಡಿ ಮಾಡಿಕೊಂಡ್ರೆ ರವೆ ಉಂಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ರವೆನ ಹುರ್ಕೊಳ್ಳೋಣ. ನಾನು ಆಗಲೇ ತೋರಿಸ್ದೆ 2 ಪಾವು ರವೆ ತೊಗೊಂಡಿದ್ದೀನಿ ಅಂತ. ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ 2 ಸ್ಪೂನು. 2 ಸ್ಪೂನ್ ತುಪ್ಪ ಹಾಕ್ಕೊಂಡು ರವೆನ ಹುರ್ಕೊಳ್ಳೋಣ. ರವೆನ ಮೀಡಿಯಮಲ್ಲ ಸಿಮ್ಮಲ್ಲೇ ಇಟ್ಕೊಂಡು ಹುರಿರಿ, ಮೀಡಿಯಮ್ ಫ್ಲೇಮೂ ಬೇಡ. ಯಾಕಂದರೆ ರವೆ ಸ್ವಲ್ಪ ಏನಾದರೂ ಕಪ್ಪು ಅಥವಾ ಬ್ರೌನ್ ಬಂದುಬಿಟ್ರೆ ಅದು ಒಂಥರ ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಘಮ ಘಮ ಅನ್ನೋವರೆಗೂ ರವೆನ ಹುರ್ಕೊಳ್ಳಿ. ನೋಡಿ, ಈ ಥರ ಇಷ್ಟು ಹುರಿದ್ರೆ ಸಾಕು. ತುಂಬ ನೀವು ಕೈಯಾಡದೆ ಬಿಟ್ಬಿಟ್ರೂ ಕೆಳಗಡೆ ಬ್ರೌನ್ ಆಗೋದು ಈ ಥರ ಎಲ್ಲ ಆಗಿಬಿಡುತ್ತೆ. ಸೊ ಆ ಥರ ಹುರಿದಿಟ್ಕೊಳ್ಳಿ. ಇಲ್ಲಿ ಹಾಲು, ಅಲ್ಲಿ ಹಾಫ್ ಗ್ಲಾಸ್ ಹಾಲು ತೋರಿಸಿದ್ನಲ್ಲ, ಹಾಲನ್ನ ಕಾಯಕ್ಕೆ ಇಟ್ಕೊಳ್ಳೋಣ. ಇದು ಸಿಮ್ಮಲ್ಲೇ ಕಾಯಿಸ್ಕೊಳ್ಳಿ. ಹಾಫ್ ಗ್ಲಾಸ್ ಏನು ಹಾಲು ತೊಗೊಂಡಿದ್ರಿ ಅದೇ ಹಾಫ್ ಗ್ಲಾಸ್ ನೀರು ತೊಗೊಂಡು ಹಾಲನ್ನ ಕಾಯಕ್ಕಿಡಬೇಕು. ಇಲ್ಲಿ ಹಾಲು ಕಾಯ್ತಾ ಇರಲಿ, ನಾವು ಅಷ್ಟರಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಏನಿದೆ ಅದನ್ನು ಹುರ್ಕೊಳ್ಳೋಣ. ಇಲ್ಲಿ ನಾನು 2 ಸ್ಪೂನು ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊಳ್ತಾ ಇದ್ದೀನಿ. ಇದು ಗೋಡಂಬಿ ಫ್ರೈ ಆಗಿದ ತಕ್ಷಣ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ದ್ರಾಕ್ಷಿ ಹಾಕ್ಬೋದು. ಗೋಡಂಬಿ ಫ್ರೈ ಆಗೋಕ್ಕೆ ಮಾತ್ರ ಇಲ್ಲಿ ಟೈಮ್ ಬೇಕಷ್ಟೇ, ದ್ರಾಕ್ಷಿಗೇನಿಲ್ಲ, ದ್ರಾಕ್ಷಿ ಕಬ್ಬನ್ಬಿಡುತ್ತೆ. ಸೊ ಗೋಡಂಬಿ ಬ್ರೌನ್ ಆಗಿದ ತಕ್ಷಣ ನೀವು ದ್ರಾಕ್ಷಿ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಬೋದು. ಗೋಡಂಬಿ ಬ್ರೌನ್ ಆಗಿದೆ, ನಾನು ದ್ರಾಕ್ಷಿ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಅದು ಆ ಬಿಸಿಗೇನೆ, ತುಪ್ಪದ ಬಿಸಿಗೇನೆ ದ್ರಾಕ್ಷಿ ಇದಾಗತ್ತೆ. ರವೆ ಏನಿದೆ ಹುರ್ಕೊಂಡಿರೋದಿದೆಯಲ್ವ, ಆ ರವೆ ಒಳಗಡೆನೆ ಡೈರೆಕ್ಟ್ ಹಾಕ್ಕೊಂಡ್ಬಿಡೋಣ ಇದನ್ನು. ಆ ತುಪ್ಪ ಎಲ್ಲ ಏನಕ್ಕೆ ವೇಸ್ಟ್ ಮಾಡೋದು ಬೇಡ. ಸೊ ಅದನ್ನು ಅದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಬಿಸಿಲೇ ಮಾಡ್ಕೊಳ್ಬೇಕು ನಾವು. ಈ ರವೆ ಏನಿದೆಯಲ್ಲ ಬಿಸಿ ಹುರಿದಿಟ್ಕೊಂಡಿರೋ ಬಿಸಿಗೇನೆ ಸಕ್ಕರೆ ಪೌಡರು ಮತ್ತು ಕೊಬ್ಬರಿ ಪೌಡರು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡಾಗ ಆ ಸಕ್ಕರೆ ಏನಿದೆ ಅದು ಕರಗತ್ತೆ, ಕರಗಿ ಹೊಂದ್ಕೊಳ್ಳುತ್ತೆ ರವೆ ಜೊತೆ ಕೊಬ್ಬರಿ ಜೊತೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಕೈಯಲ್ಲಿ ಕಲ್ಸೋಕ್ಕಾಗಲ್ಲ, ಸ್ಪೂನಲ್ಲೇ ಕಲಸಿ, because ರವೆನೂ ಬಿಸಿ ಇದೆ, ಅದು ತುಪ್ಪ ಕರ್ದಿರೋದೆಲ್ಲ ಹಾಕಿದ್ದೀವಿ, ಕೈಯಲ್ಲಿ ಕಲ್ಸೋಕ್ಕಾಗಲ್ಲ. ಮತ್ತು ಈಗಲೇ ಉಂಡೆನೂ ಕಟ್ಟೋಕ್ಕಾಗಲ್ಲ. ಇದು ಮಿಕ್ಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಟು ಆರ್ದಂಗೆ ಆಗುತ್ತಲ್ಲ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ನಾವು ಉಂಡೆ ಕಟ್ಟೋಕ್ಕೆ. ಅಷ್ಟರಲ್ಲಿ ಹಾಲು ಬಿಸಿ ಆಗುತ್ತೆ, ಹಾಲು ಬಿಸಿ ಆಗಲಿ. ಸೊ ನಾವು ಇದನ್ನು ಒಂದು 5 ಮಿನಿಟ್ಸ್ ಈ ಥರ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಸ್ಪೂನಲ್ಲಿ ಇದನ್ನು ಸೈಡಲ್ಲಿ ಇಟ್ಬಿಡೋಣ. ನೀವು ಡ್ರೈ ಫ್ರೂಟ್ಸ್ ಏನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು, ಅದು ನಿಮ್ಮಿಷ್ಟ. ಹಾಲು ನೋಡಿ ಈ ಥರ ಒಂದು ಸಲ ಹುಕ್ ಬಂದರೆ ಸಾಕು, ತುಂಬ ಕಾಯಿಸುವಂಥ ಅವಶ್ಯಕತೆ ಏನಿಲ್ಲ, ಈ ಥರ ಒಂದು ಸಲ ಹುಕ್ ಬಂದರೆ ಸಾಕು. ಈಗೆಲ್ಲ ಆರಿದೆ ಇದು ಮಿಶ್ರಣ. ಈಗ ನೀಟಾಗಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ಒಂದು ಕಡೆ, ಕೊಬ್ಬರಿ ಒಂದು ಕಡೆ ಈ ಥರ ಆಗಬಾರ್ದು. ಎಲ್ಲದಕ್ಕೂ ಸಕ್ಕರೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಒಂದೇ ಸಮ ಸ್ವೀಟ್ ಬರಬೇಕು.
ಸೊ ಆಗ ನಿಮ್ಮ ಕೈ ಯೂಸ್ ಮಾಡಿ, ಇವಾಗೆಲ್ಲ ಆರಿರುತ್ತೆ. ಚೆನ್ನಾಗಿ ಕಲಸಿ ನೋಡಿ, ಈ ಥರ ಆಗಬೇಕು, ಹಿಂಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ಈಗ ನೋಡಿ, ಅದು ಬ್ಲ್ಯಾಕ್ ಬ್ಲ್ಯಾಕ್ ಇಲ್ಲ ಅಂತ ಅದು ಹಂಗೆ ವೈಟ್ ಕಾಣಿಸುತ್ತೆ. ಈ ಹಾಲೇನಿದೆ ಇದು ಕಾದಿದೆ ಸಾಕು. ಇದನ್ನು ಫಿಲ್ಟರ್ ಮಾಡ್ಕೋಬೇಕು, ಹಾಗೆ ಯೂಸ್ ಮಾಡಬೇಡಿ ಪ್ಲೀಸ್, ಫಿಲ್ಟರ್ ಮಾಡ್ಕೊಳ್ಳಿ. ಮತ್ತು ಹಾಲು ಫುಲ್ಲು ಒಂದು ಗ್ಲಾಸ್ ಪೂರ ಒಂದೇ ಸಲ ಹಾಕುವಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫಸ್ಟು ಮಿಕ್ಸ್ ಮಾಡಿ. ಹಾಲಲ್ಲಿ ರವೆ ಎಲ್ಲ ನೆನಿಬೇಕು ಚೆನ್ನಾಗಿ. ಸೊ ಆದ್ದರಿಂದ ಈ ಥರ ಮಾಡಿದಾಗ ಹಾಲನ್ನು ಹೀರ್ಕೊಳ್ಳುತ್ತೆ ರವೆ. ಸಕ್ಕರೆ ಕೊಬ್ಬರಿ ಎಲ್ಲ ಏನಿದೆ, ಸಕ್ಕರೆ ಕರಗಿ ರವೆ ಹಾಲನ್ನ ಹೀರ್ಕೊಳ್ಳುತ್ತೆ, ಕೊಬ್ಬರಿ ಕೂಡ ಹಾಲನ್ನ ಹೀರ್ಕೊಳ್ಳುತ್ತೆ. ನೀವು ಒಂದೊಂದಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ, ಸ್ವಲ್ಪನೇ ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೂರು ಚೂರೇ ಚೂರು ಚೂರೇ ಚೂರು ಚೂರೇ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಒಂದು ಹದಕ್ಕೆ ತಂದ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಉಂಡೆನ ಕಟ್ಕೊಳ್ಬೇಕು. ಈಗ ನೋಡಿ ನಿಮ್ಗಲ್ಲಿ ಡಿಫ್ರೆನ್ಸ್ ಕಾಣ್ತಾ ಇದೆ. ಹಾಲು ಹಾಕ್ತಾ ಹಾಲು ಹಾಕ್ತಾ ಅದೇನು ಪುಡಿ ಪುಡಿ ಥರ ಇದ್ದಿದ್ದೆಲ್ಲ ಒಂಥರ ಹೊಂದ್ಕೊಂಡು ಹೊಂದ್ಕೊಂಡು ಒಂದು ಮುದ್ದೆ ಥರ ಆಗ್ತಾಯಿದೆ. ಅದು ನೀವು ಕೈಯಲ್ಲಿ ಹಿಸ್ಕಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಇದು ಇವಾಗ ಉಂಡೆ ಆಗುತ್ತೆ ಅಂತ. ನೀವು ಉಂಡೆ ಕಟ್ಟಕ್ಕೆ ಟ್ರೈ ಮಾಡಿದಾಗ ಉಂಡೆ ಉಂಡೆ ಥರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಅಷ್ಟು ನೆಂದರೆ ಸಾಕು, ಅಷ್ಟು ನೆನೆಸ್ಕೊಳ್ಳಿ. ಒಂದೇ ಸಲ ಹಾಲು ಹಾಕ್ಕೊಂಬಿಟ್ರೆ ತುಂಬ ಇದಾಗ್ಬಿಡುತ್ತೆ. ನೋಡಿ ಅಲ್ಲಿ ಉಂಡೆ ಉಂಡೆ ಥರ ಬರ್ತಾಯಿದೆ. ಈಗ ರೆಡಿ ಆಯಿತು ಅಂತ. ಈಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಉಂಡೆನ ಕಟ್ಕೋಬೇಕು. ಮಧ್ಯದಲ್ಲಿ ಆ ಥರ ಗ್ಯಾಪ್ ಮಾಡ್ಕೊಳ್ಳಿ, ಹಾಲು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಈಗ ಉಂಡೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ. ಈಗ ಅದು ಹದ ನೋಡಿ, ಒಂಥರ ಕೇಸರಿ ಬಾತ್ ಹದ ಥರ ಇರಬೇಕು. ತುಂಬ ನೀವು ಅದ್ಮಿ ಎರಡು ಕೈಯಿಂದನೂ ಇದು ಮಾಡಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಉಂಡೆ ಕಟ್ಟಿದ್ರೆ ನೋಡಿ ಹಂಗಿರಬೇಕು ಹದ, ಈ ಥರ ಇರಬೇಕು. ಈ ಹದನೇ ಇರಲಿ. ಅದು ರವೆ ಕೊಬ್ಬರಿ ಹಾಲನ್ನು ಹೀರ್ಕೊಳ್ಳುತ್ತೆ ಅದು. ನೀವು ಏನಪ್ಪ ಒಡೆದೋಗ್ಬಿಡುತ್ತಾ, ಹಾಗಾಗ್ಬಿಡುತ್ತಾ, ಹೀಗಾಗ್ಬಿಡುತ್ತಾ, ತುಂಬ ಸಾಫ್ಟಾಗೋಯ್ತಾ, ಹಂಗೇನೂ ಆಗೋದಿಲ್ಲ. ಆ ಒಂದು ಗ್ಲಾಸಲ್ಲೇ ಈ ಫುಲ್ ಅರ್ಧ ಕೆಜಿ ಏನು ನಾವು ರವೆ ತೊಗೊಂಡಿದ್ವಿ, ಈ ರವೆ ಉಂಡೆ ಮಾಡ್ಬೋದು. ನೋಡಿ ಈ ಥರ ಹಿಂಗೆ ಇರಲಿ, ಸಾಫ್ಟಾಗೇ ಇರಲಿ. ಅದೊಂದು 10 ನಿಮಿಷ ಕಾಲು ಗಂಟೆ ಆದಮೇಲೆ ಎಲ್ಲ ಹೀರ್ಕೊಂಡು ಕರೆಕ್ಟಾಗಿರೋ ಹದಕ್ಕೆ ಬಂದಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ. ಆಮೇಲೆ ನೀವು 2-3 ಡೇಸ್ ಆದಮೇಲೆನೂ ಅದು ಹಂಗೆ ಸಾಫ್ಟಾಗಿರುತ್ತೆ. ನೀವು ಮೊದಲೇ ಕಟ್ಟೋವಾಗಲೇ ಸ್ವಲ್ಪ ಹಾಲು ಹಾಕ್ಕೊಂಡು ಕಷ್ಟಪಟ್ಟು ಹಿಂಗೆ ಅದ್ಮಿ ಉಂಡೆ ಕಟ್ಟಿ ಎಲ್ಲ ಕಟ್ಟಿದ್ರೆ ಅದು ನಿಜವಾಗ್ಲೂ ಚೆನ್ನಾಗಿರಲ್ಲ, ತುಂಬ ಕಲ್ಲು ಥರ ಆಗ್ಬಿಡುತ್ತೆ ರವೆ ಉಂಡೆ. ಸಾಫ್ಟಾಗಿರಬೇಕು, ಲಾಡು ಥರ, ಮೋತಿಚೂರು ಲಾಡು ಬರುತ್ತಲ್ಲ ಆ ಥರ ಹದದಲ್ಲಿರುತ್ತೆ ಇದು ರವೆ ಉಂಡೆ.
ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಆಮೇಲೆ ಎರಡು ಕೈ ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ರವೆ ಉಂಡೆ ಕಟ್ಟೋಕ್ಕೆ, ಒಂದೇ ಕೈಯಲ್ಲೇ ಕಟ್ಬೋದು. ಆ ಕೊಬ್ಬರಿದು ನಾವು ಬ್ಲ್ಯಾಕ್ ತೆಗ್ದಿರೋದ್ರಿಂದ ನೋಡಿ ರವೆ ಉಂಡೆ ಈ ಥರ ವೈಟ್ ಕಲರ್ ಬರುತ್ತೆ. ಅದು ಏನಾದರೂ ನಾವು ಅದ್ರ ಸಮೇತ ಮಾಡಿದಾಗ ಅಲ್ಲಲ್ಲಿ ಅಲ್ಲಲ್ಲಿ ಒಂಥರ ಬ್ಲ್ಯಾಕ್ ಡಾಟ್ ಕಾಣುತ್ತೆ. ಅದು ಏನು ಕಾಣಬಾರ್ದಂತ ಏನಿಲ್ಲ, ಆ ಥರನೂ ಮಾಡ್ಬೋದು. ಬಟ್ ಈ ಥರ ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡಿರೋದಷ್ಟೇ. ಶಿವರಾತ್ರಿ ದಿನ ಉಪವಾಸ ಇರ್ತೀವಲ್ಲ, ಉಪವಾಸ ಇರ್ತೀವಿ ಅಂತ ಮತ್ತು ಶಿವನಿಗೆ ಇಷ್ಟ ಅಂತ ರವೆ ಉಂಡೆ ಮತ್ತು ತಮಟ ಮಾಡೋದು ರೂಢಿ. ನಾನು ಚಿಕ್ಕ ಹುಡುಗಿಯಿಂದ ನಮ್ಮ ಮನೇಲಿ ಇದೇನೆ ರವೆ ಉಂಡೆ ತಮಟ ರಸಾಯನ ಮಾಡೇ ಮಾಡ್ತಾರೆ ಶಿವರಾತ್ರಿ ಹಬ್ಬದ ದಿವಸ, ಅದನ್ನೇ ತಿನ್ನೋದು. ಸೊ ಈ ಥರ ನೀಟಾಗಿ ಮಾಡಿಕೊಂಡು ಶಿವನಿಗೂ ಕೊಟ್ಬಿಟ್ಟು ನಾವು ತಿನ್ಕೊಳ್ಳೋದು. ಶಿವನ ಹೆಸ್ರು ಹೇಳ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ನಾವೇ ತಿನ್ಕೊಳ್ಳೋದು. ಶಿವ ಪಾಪ ಏನೋ ಕೊಟ್ಟಿದ್ದಾರೆ ಅಂತ ಒಂಚೂರು ತಿಂತಾರೆ ಅಷ್ಟೆ. ನೋಡಿ ಎಲ್ಲ ಆಯಿತು, ಫುಲ್ ನೀಟಾಗಿ ಖಾಲಿ ಆಯಿತು. ಇದಿಷ್ಟೇ ಎಷ್ಟು ಮಿಕ್ಕಿತ್ತು, ಇದು ಗುಳುಂ ಸ್ವಾಹ ಮಾಡಿಕೊಂಡೆ. ಸಕ್ಕರೆ ಎಲ್ಲ ಸೂಪರಾಗಿತ್ತು, ಕರೆಕ್ಟಾಗಿತ್ತು. ನೋಡಿ ಹೆಂಗಿದೆ ನೋಡಿ ರವೆ ಉಂಡೆ. ಈ ಥರ ಒಂದು ಬಾಕ್ಸಲ್ಲಿ ಕ್ಲೋಸ್ ಮಾಡಿ ಇಟ್ಬಿಡಿ, ನಿಮ್ಗೆ ಎಷ್ಟು ಬೇಕಷ್ಟು ಹೊರಗಡೆ ಇಟ್ಕೊಳ್ಳಿ, ಮಿಕ್ಕಿದ ಆ ಥರ ಬಾಕ್ಸಲ್ಲಿ ಕ್ಲೋಸ್ ಮಾಡಿಡಿ. ಅವಾಗೆ ಸಾಫ್ಟಾಗಿರೋದು, ಹಿಂಗೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ಎಲ್ಲರೂ ನಂಗೆ ಹೆಂಗಿತ್ತು ಅಂತ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Thanks for watching. Happy Mahashivratri ಎಲ್ರಿಗೂ.